ಬಾ ಬಾ ಬಾ, ಓಡು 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 ಓಡು. ವೆರಿ ಗುಡ್. ಬಾ, ಓಡೋದಕ್ಕೆ ನನ್ನೊಂದು ಪೆನ್ನು. ಅಲ್ಲಿ ಬಾರಮ್ಮ, ಚೇರ್ ಐತೆ, ಓಡು. ಹಾಗೆ ಸೈಡ್ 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 ಹೊಡಿ. ಇಲ್ಲಪ್ಪ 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 ಇಲ್ಲಪ್ಪ, ಓಡುವ. ಓ ಶಾಂತಿ ಶಾಂತಿ ಶಾಂತಿ. ಅಕ್ಷಿತ್ ಅವರಾಕಿ ಶಾಂತಿ. ಅಕ್ಷಿತ್ ಅವರ ಮನೆ ಕಳಿಸಿದೆ ಶಾಂತಿ. ಬರಕ ಹಾಕತ್ತೆ ಬರ್ರಿ. ಮತ್ತೆ ಅದೇ ನೀನದೇ ಅದೇ ಬಾರದೆ ಬೇಡ ಬಿಡ್ರಿ, ಕಾಲ್
ಹ್ಮ್.
ನೀನಮ್ಮ ಅಕ್ಕ, ನೀನ್ ರೇಖಕ್ಕ ಅಕ್ಕ ನಿಂದು ಪಪ್ಪಿ ನೀ ಬರವ. ಏ ಪಪ್ಪಿ ನೀವು ಹೋಗು ಸರ್, ಒಂದ್ ನಿಮಿಷ. ಏ ಯಾವ ಚೇರ್ ತೆಗಿಯಂಗಿಲ್ಲ. ಏ ನೀನಪ್ಪ ನೀನು ಲಾಸ್ಟ್ ಇನ್ ಎರಡು ಚಾನ್ಸ್ ಐತಿ, ಸೇರೋರಾದ್ರೂ ಸೇರ್ಬೋದು. ಇದು ಭಾರಿ ದೊಡ್ಡ ಪ್ರೈಸ್ ಐತೆ ನೋಡ್ರಿ. ಮತ್ತೆ ಹೇಳ್ತೀನಿ, ಸುಮ್ನೆ ಆಮೇಲೆ ಸೇರಿಲ್ಲಪ್ಪ ಯಾಕಿಂತ ಪ್ರೈಸ್ ತಗೊಂಡಿಲ್ಲ ಅನ್ಬೇಡ್ರಿ. ಬಹಳ ಬಹುಮಾನ ಇಟ್ಟಾರೆ ನಮ್ಮ ಮಾಸದ ಸೇರಿ. ನಡೆದ್ರೆ ಅವಕಾಶ ಇಲ್ಲ.
ಅಯ್ಯೋ.
Yes.
ಹಾ. ಹ್ಮ್.
ಈ ಒಂದು ಸ್ಪರ್ಧೆಯಲ್ಲಿ ಮೊದಲನೇ ಬಹುಮಾನವಾಗಿ ಒಂದು ತೊಲ ಬಂಗಾರದ ಉಂಗುರ.
ನೀನೇ ಇಟ್ಕ ಸಾರರು.
ಶಶಿ ಕೈ ಕೊಟ್ಟಿದ್ದಿ ಪ್ರೇಕ್ಷನ್ ಕೈ ನಿಂದು ಫೋನ್ ಶಶಿದು.
ಯಾರ್ದಿದು? ಇದ್ಯಾರ್ದು? ಇದ್ಯಾರ್ದು?
ಅಕ್ಕನ ಆಂಟಿ ತಗೊಬರ್ಕಿತ್ತು ಪಾಪಂಟಿದು.
ದಾನಿಗಳು ಯಶೋಧ ಮೇಡಮ್.
ಬಾರ ಹೋಗ್ಬಾರ.
ಕವರ್ ಎಲ್ಲ ಐತಿ.
ಶಶಿ ಕೈ ಕೊಟ್ಟ ನೋಡು.
ಅಯ್ಯಯ್ಯೋ, ಓಡು ಓಡು, ಬಂದು ಓಡು.
ಅಲ್ಲಿ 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 ಇನ್ನೊಬ್ರು ಯಾರು ಅದಾರ?
ಅಕ್ಕ ನೀನು ಓಡ್ಬಿಟ್ಟಿದ್ರೆ. ಆ ಹಾ ಹಾ ಹಾ.
ಅಯ್ಯ, ಯಾರು ಇಲ್ಲ ಅಲ್ಲ ಅಲ್ಲಿ.
ಅಯ್ಯಪ್ಪ, ದೇವ್ರು ಉಳಿಸಿದ್ನಪ್ಪ.
ಅಯ್ಯ, ಖಾಲಿ ಐತಿ, ಯಾರು ಇಲ್ಲ ಅಲ್ಲಿ. ಕರೆಕ್ಟ್ ಐತಿ ಫೋನ್.
ಇದ್ಯಾರ್ದು? ಇದ್ಯಾರ್ದು ಇದು ಫೋನ್?
ನೀವು ಓಡೋದೇ ನೋಡ್ಬೇಕು.
ಶಶಿದು.
ವರ್ಷಕ್ಕೊಂದ್ಸರಿ ಓಡ್ತೀರಿ, ಇವತ್ತು ಓಡಿಲ್ಲ ಅಂದ್ರೆ ಹೆಂಗ?
ಹಂಗಾರ ಸಾಕ್ ತಗ.
ಸರ್, ನೀವು ಇಷ್ಟು ಲೇಟ ಕೊಡಂಗಿಲ್ಲ ಎಂಟ್ರಿ. ಹಾ, ಇಷ್ಟು ಲೇಟ್ ಕೊಡ್ಬಾರ್ದು ಎಂಟ್ರಿ.
ಓ ಓಡಿದ್ರೆ ಮಾತ್ರ.
ಓಡ್ರಿ ಓಡ್ರಿ ಓಡ್ರಿ, ಇವ್ರು ಓಡ್ರಿ. ವೆರಿ ಗುಡ್. ಬಾರಕ ಬಾರಕ ಬಾರಕ.
ಅಕ್ಕ ಓಡ್ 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 ಓಡ್.
ಪಾಪಕ್ಕ ಅವ್ರು ಪಾಪಕ್ಕ ಓಡ್ಬರ್ರಿ ಅಕ್ಕ, ಓಡ್ಬರ್ರಿ. ಮ್ಯೂಸಿಕಲ್ ಚೇರ್ ಅದಕ್ಕೆ ಇರ್ಲಿ ಇರ್ಲಿ, ಈಗ ಔಟ್ ಆಗಿದೆ, ಮತ್ತೆ ಸರಿ ಅವಕಾಶ ಇದೆ.
ಹಾ ಓಡ್ಬೇಕು ಓಡ್ಬೇಕು.
ಓಡ್ರಿ ಬೇಗ ಓಡು. ಏ ಯಾರದು?
ಹಾ ಓಡ್ಬೇಕು ಓಡ್ಬೇಕು.
ನಾ ಕೂಡಿ ಅಂದಿಲ್ಲ, ಓಡ್ರಿ ಅಂದಿರೋದು. ವೆರಿ ಗುಡ್ ಮಾಲಾಶ್ರೀ, ಹುಷಾರಿ ಕಣೆ, ಆಸ್ಪತ್ರೆ ದುಡ್ಡಿಲ್ಲ.
ಆತ್ ಆತ್.
ಹಾ, ನೀನು ಓಡಲಿಕ್ಕೆ ನಿಮ್ ಫೋನ್ ಆಗಿತ್ತು.
ಹಾ ಒಬ್ರು ಎರಡಾಗ್ರಿ.
ನಮ್ಮ ಬಸ್ ಬಸ್ ಸ್ಟ್ಯಾಂಡ್ ಬಂದ್ರು.
ಓಡ್ಬೇಕು.
ಹಾ, ಓಡ್ಬೇಕು ಓಡ್ಬೇಕು.
ಎಲ್ಲಾರು ಬುದ್ಧಿವಂತರು ಆಗ್ಬಿಟ್ರು, ಒಬ್ರು ನಡ್ಕೊ ಹೋಗ್ಬಿಟ್ರು. ಓಡ್ರಿ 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 ಸರ್, ಓಡಿದ ಅಷ್ಟೇ ನಿಲ್ಸಿದ್ರ ಇಲ್ಲ, ಸುಮ್ ಸುಮ್ ನೋಡ್ಲಿದ್ರು. ಏ ಯಾರೋ ವಿಷಯ ಮೇಲೆ
ಹಾ, ಓಡ್ಬಾರ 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 ಓಡ್ಬಾರ.
ಭಾರಿ ಸಾಹಸ ಮಾಡಿದಂತ ನಮ್ಮ ತಂಗಿ ಮರಗಳಿದ್ದಾರೆ.
ಹಾ, ಓಡ್ಬೇಕು.
ಸರ್ ಓಡ್ಸಿ ಸರ್ ಓಡ್ಸಿ.
ಹಾ, ಯಾರು ಎಂಟ್ರಿ ಆದ್ರ?
ಇವರು ಭಾರಿ ಐಡಿಯಾ ಮಾಡ್ತಾನೆ, ಗಂಟ್ಲೆ ಉಕ್ಕಿತೋತಿಲ್ಲ ಓಡಿ ಓಡಿ ಅಂದು.
ಶಶಿ, ನೀಟಾಗಿ ವಿಡಿಯೋ ಮಾಡಲ್ಲ ಶಶಿ, ವಿಡಿಯೋ ಮಾಡಲ್ಲ, ಕಾಣ್ಬೇಕು ಹಿಂಗೆ.
ಒಬ್ರು ಓಡ್ತಾರೆ, ಒಬ್ರು ನಡ್ಕೊಂಡು ಹೋಗ್ತಾರೆ, ಒಬ್ರು ನಿದ್ದೆ ಮಾಡ್ತಾರೆ, ಒಬ್ರು ಓಡ್ತಾರೆ.
ಇದಾಗ ಇದಾಗ. ಹಾ, ಓಡ್ಬೇಕು, ಸೇರ್ ಬಿಡಂಗಿಲ್ಲ.
ಪಾಪಕ್ಕರು ಭಾರಿ ಗ್ಯಾಪ್ ಹಿಡ್ಕೊಂಡು ಹೋಗ್ತಾರೆ ನೋಡ್ರಿ. ಇವ್ರಿಗೆ ಟಚ್ ಆಗಿ ಇವ್ರಿಗೆ ಚೇರ್ ಊರ್ ಬಿಟ್ಟಿರಿ. ಅವ್ರು ಮೂರ್ ಜನ ಹೋದ್ರು ನೋಡಿ ಈಗ. ಯಾರ ಹಿಂದೆ ಒಬ್ರು ನೋಡಿ, ಎತ್ಕೆ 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 ಎತ್ಕೆ. ಅದು ಫೋನ್ ಅದು ಸರ್, ಅದು ಫೋನು.
ದೂರಕ್ಕ.
ಇವರು ಮುಂದೆ ಹೋಗಿ ಹಿಂದೆ ಬಂದ ಸರ್, ವೀಕ್ ಮಾಡ್ತಾರೆ.
ಮುಂದೆ ಹಿಂದೆ ಬರಂಗಿಲ್ಲ ಅಕ್ಕ, ಕೂಲಾಗ ಅಕ್ಕ.
ಮಾತಾಡುವ ನಾನೇ ಸರಿ ಇಲ್ಲ,
ಯಾಕೆ ಮೋಸ ಆಗತ್ ಬರೀ ಬಿಡಿ.
ಯಾರು ನಿಧಾನ ಹೋಗಂಗಿಲ್ಲ.
ಓಡ್ಬೇಕು ಓಡ್ಬೇಕು.
ಬೇಡ ಬೇಡ, ವಿಷಯ ಗೊತ್ತಾಗಲ್ಲ, ವಿಷಯ ಗೊತ್ತಾಗಲ್ಲ, ಮೀಟಿಂಗ್ ವಿಷಯ ಗೊತ್ತಾಗಲ್ಲ.
ಹಾ, ಓಡ್ಬೇಕು.
ಹೆಂಗ್ ಆಫ್ ಮಾಡ್ತಾರೆ ಯಾರು ನೀವು ಬಿಡುತ್ತಾನದು.
ಈ ಕಡೆ ಬರ್ರಿ.
ಹಾ, ಆ ಕಡೆ ನೀವು ಮಾಡಿ ಬಿಡುದು ಬಿಡುದು ಮಾಡ್ತಾರೆ. ಅದು ಯಾರು ಮಾಡ್ತಾರೆ ಸರ್?
ಚೇರ್ ಬಿಟ್ಟಾಗಿಲ್ಲ, ಯಾರು ಓದಿಲ್ಲ ಅಕ್ಕ.
ಒಂದ್ ನಿಮಿಷ ತಗೊಳ್ಳಿ ಸರ್, ಸರ್ ಒಂದ್ ನಿಮಿಷ, ಯಾರು ಎಲ್ಲ ಹಿಂಗ್ ಸರಿ ಓಡ್ರಿ ಓಡ್ರಿ, ಓಡ್ಬೇಕೆಲ್ಲ ಓಡ್ಬೇಕು.
ಓಡ್
ನಡ್ಕೊ ಹೋದ್ರೆ ಅವ್ರ ಸೋಲು, ನಡೆದ್ರೆ ಹೊರಗೆ ನೀನಪ್ಪ, ನಡೆದ್ರೆ ಹೊರಗೆ ನನ್ನ ಹೆಂಡತಿ ಅಲ್ಲ, ನಿಮ್ಮ ಹೆಂಡತಿ ಅಲ್ಲ, ಹೊರಗೆ ಓಡ್ಬೇಕಾಗಿದ್ರೆ ನಡೆದ್ರೆ ಸರ್, ನಡೆಸ್ಬೇಡಿ ಸರ್, ಓಡ್ಸಿ ಸರ್, ಓಡಿ ಬೇಗ ಓಡ್ಬೇಕು. ಏ ಇದು ಆಟ ಅಲ್ಲ, ಇದು ಮ್ಯೂಸಿಕಲ್ ಚೇರ್ ಅಲ್ಲ ಇದು. ಓಡ್ಬೇಕು ಸರ್, ಓಡ್ಸಿ ಓಡ್ಸಿ ಓಡ್ಸಿ, ಓಡಮ್ಮ, ಓಡು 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 ಓಡು.
ಓಡ್ರಿ ಓಡ್ರಿ ಓಡ್ರಿ.
ಏ ನೀವು ಓಡ್ರಿ ಓಡ್ರಿ. ಏ ಅವ್ರು ಓಡ್ತಾನೆ ಇಲ್ಲಪ್ಪ ಅವರು. ಇಲ್ಲಿ ಗ್ಯಾಪ್ ಐತೆ, ಗೊತ್ತಾಕೊಂಡಿದೆ ಅವ್ರು. ಹಿಡೀರಿ, ಓಡಿ ಅವ್ರು ಹಿಡೀರಿ, ಅವ್ರು ಫ್ರೀ ಆಗಿ ಗೆಲ್ತಾರೆ ನೋಡ್ರಿ.
ಓಡ್ರಿ, ಓಡ್ಬೇಕು ಓಡ್ಬೇಕು. ಹಾ, ಓಡ್ಬೇಕು ಓಡ್ಬೇಕು.
ಅಲ್ಲಿ ಗ್ಯಾಪ್ ಹೋದ್ರೆ ಗೆಲ್ತಾರ, ನೀವು ಗುಡ್ಡ ಹಾಕೊಂಡ್ರೆ ಗ್ಯಾಪ್ ಕೊಟ್ರೆ ಗೆಲ್ತಾರೆ. ಇವ್ರು ಇಬ್ರು ಫ್ರೀ.